ಅಸ್ಸಲಾಮು ಅಲೈಕುಮ್. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ. ಇವತ್ತು ನನ್ನ ರೆಸಿಪಿ ಪನ್ನೀರ್. ಸೊ ಒಂದು ಫ್ರೈ ಪ್ಯಾನ್ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಒಂದು 2 ಚಮಚ ಎಣ್ಣೆ ಹಾಕಬೇಕು. ಮತ್ತು ಪನ್ನೀರ್ ಕಟ್ ಕಟ್ ಮಾಡಿ ಅದನ್ನು ಫ್ರೈ ಮಾಡಲಿಕ್ಕೆ ಇಡಬೇಕು. ಸ್ವಲ್ಪ ಲೈಟಾಗಿ ಫ್ರೈ ಆದರೆ ಸಾಕು. ಎರಡು ಸೈಡಲ್ಲಿ ಫ್ರೈ ಮಾಡಬೇಕು. ಈ ಪನ್ನೀರ್ ನಾನು ಮನೆಯಲ್ಲೇ ಮಾಡಿದ್ದು ಪನ್ನೀರ್. ನಿಮಗೆ ಅದರದ್ದು ರೆಸಿಪಿ ಬೇಕಾದರೆ ನನಗೆ ಹೇಳಿ, ನಾನು ನಿಮಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಮಾಡ್ತೇನೆ. ಸೊ ನನ್ನ ಸ್ಟೈಲಲ್ಲಿ ನಾನು ಮಾಡ್ತಾ ಇದ್ದೇನೆ ಪನ್ನೀರ್. ನೋಡಿ ನೋಡಿ ಮಾಡಿ ತಿಂದು ಹೇಳಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಸ್ವಲ್ಪ ಬ್ರೌನ್ ಕಲರ್ ಆದರೆ ಸಾಕು. ಅದನ್ನು ತಿರುಗಿಸಿ, ಎರಡು ಸೈಡಲ್ಲಿ ತಿರುಗಿಸಿ ಒಂದು ಸೈಡಲ್ಲಿ ಇಟ್ಟು ಬಿಡಿ. ಸೊ ಮತ್ತು ಇನ್ನೊಂದು ಪಾತ್ರೆ ಇಟ್ಟಿದ್ದೇನೆ. ಅದು ಪನ್ನೀರ್ದು ಸ್ವಲ್ಪ ಎಣ್ಣೆ ಇತ್ತು, ಆ ಪಾತ್ರೆಗೆ ನಾನು ರಿಟರ್ನ್ ಹಾಕಿದೆ, ಅದಕ್ಕೆ ವಾಪಸ್ ಹಾಕಿದೆ. ಮತ್ತು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪನೂ ನಾನು ಮನೆಯಲ್ಲೇ ಮಾಡಿದ್ದು. ತುಪ್ಪ ಯಾವ ಥರ ಮನೆಯಲ್ಲಿ ಮಾಡೋದು ಅಂತ ಅದು ನಿಮಗೆ ಬೇಕಾದರೆ ಕಮೆಂಟ್ ಮಾಡಿ, ನಾನು ಅದನ್ನು ನಿಮಗೆ ನೆಕ್ಸ್ಟ್ ಮಾಡಿ ತೋರಿಸ್ತೇನೆ. ಸೊ ನಾನು ಮನೆಯಲ್ಲಿ ಹಾಲು ತರ್ತೇನೆ, ಅದರಲ್ಲಿ ಇದೆಂತ ಮಲೈ ಅದು ಫ್ರಿಜ್ಜಲ್ಲಿ ಇಟ್ಟು ಒಟ್ಟು ಮಾಡಿ ನಾನು ಮನೆಯಲ್ಲಿ ಮಾಡೋದು ತುಪ್ಪ. ಒಂದು ಕೆತ್ತೆ ಹಾಕ್ತೇನೆ, ಒಂದು ಏಲಕ್ಕಿ, ಮತ್ತು ಒಂದು 2-3 ಲವಂಗ, ಒಂದು ಸ್ಟಾರ್, ಮತ್ತು ಪೆಪ್ಪರ್ ಹಾಕಿ ಒಂದೊಂದು ಹಾಕೋದು ನಾನು, ಯಾಕಂದರೆ ನಾನು ಸ್ವಲ್ಪ ಮಾಡ್ತಾ ಇದ್ದೇನೆ. ಮತ್ತು ಒಂದು ನೀರುಳ್ಳಿ ತುಂಬ ಸಪೂರ ಕಟ್ ಮಾಡಿ ಹಾಕಿ ಅದನ್ನು ಒಳ್ಳೆ ಫ್ರೈ ಮಾಡಿ. ಯಾಕಂದರೆ ನನ್ನ ಮೊಬೈಲಲ್ಲಿ ಕ್ಯಾಮರಾ ಸ್ವಲ್ಪ ಕರೆಕ್ಟಾಗಿ ಕಾಣ್ತಾ ಇರುವುದಿಲ್ಲ, ಯಾಕಂದರೆ ನಾನು ಅಮ್ಮನ ಮನೆಯಲ್ಲಿದ್ದೇನೆ, ಅದಕ್ಕಾಗಿ. ಓಕೆ, ಈಗ ಒಂದು ಸ್ವಲ್ಪ ಲೈಟ್ ಹಾಕಿದೆ, ಸ್ವಲ್ಪ ಕರೆಕ್ಟ್ ಕಾಣ್ತಾ ಇತ್ತು. ಸಾರಿ, ಫಸ್ಟ್ ವೀಡಿಯೋ ಸ್ವಲ್ಪ ನಿಮಗೆ ಕಾಣ್ತಾ ಇರುವುದಿಲ್ಲ ಏನು, ಅದಕ್ಕಾಗಿ.
ಮತ್ತು ಇದು ಶುಂಠಿ ಹಾಕಬೇಕು ಒಂದು ತುಂಡು, ಮತ್ತು ಒಂದು ಮೂರು ನಾಲ್ಕು ಬೆಳ್ಳುಳ್ಳಿ, ಮತ್ತು ಕಾಜು ಒಂದು ಐದಾರು ಬೀಜ ಬೀಜ ಸಾರಿ ಅದೆಲ್ಲ ಹಾಕಿ ತುಂಬ ಒಳ್ಳೆ ಮಿಕ್ಸ್ ಮಾಡಿ, ಟೊಮೆಟೊ ಹಾಕಿ ಒಳ್ಳೆ ಮಿಕ್ಸ್ ಒಂದು ಸ್ವಲ್ಪ ಸ್ಮೂತ್ ಆಗಲಿ. ಮತ್ತು ನಾನು ಪನ್ನೀರು ಹೇಗೆ ಮಾಡ್ತೇನೆ ಮನೆಯಲ್ಲಿ ಅಂತ ನಿಮಗೆ ನಾನು ಹಾಕ್ತೇನೆ ನೆಕ್ಸ್ಟ್ ಟೈಮ್. ತುಪ್ಪ ಯಾವ ಥರ ಮಾಡ್ತೇನೆ ಅಂತ ಅದು ನಾನು ನೆಕ್ಸ್ಟ್ ಟೈಮ್ ಹಾಕ್ತೇನೆ. ಮತ್ತು ಒಂದು ಮೆಣಸಿನಕಾಯಿ ಹಾಕಿ, ಇದು ಆಪ್ಷನಲ್ ಬಟ್ ನಾನು ಹಾಕ್ತೇನೆ, ಯಾಕಂದರೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಖಾರ ಇಷ್ಟ, ಅದಕ್ಕೋಸ್ಕರ ಹಾಕೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಸ್ವಲ್ಪ ಸ್ಮೂತ್ ಮಾಡಿ. ಸ್ಮೂತ್ ಮಾಡಿ ಅದನ್ನು ಗ್ರೈಂಡ್ ಮಾಡಿ, ಸ್ವಲ್ಪ ತಣ್ಣಾದ ಮೇಲೆ ಅದನ್ನು ತುಂಬ ಗ್ರೈಂಡ್ ಮಾಡಿ, ಸ್ವಲ್ಪ ನೈಸಾಗಿ ಗ್ರೈಂಡ್ ಮಾಡಿ ಮಿಕ್ಸರಲ್ಲಿ ಹಾಕಿ. ಆಮೇಲೆ ಅದೇ ಪಾತ್ರೆ ನಾನು ರಿಟರ್ನ್ ಗ್ಯಾಸಲ್ಲಿ ಇಡ್ತೇನೆ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತೇನೆ. ತುಪ್ಪ ಇಲ್ಲಾದರೆ ಬೆಣ್ಣೆನೂ ಹಾಕ್ಬೋದು, ಇಲ್ಲಾಂದರೆ ಬಟ್ರ್ ಹಾಕ್ಬೋದು. ಬಟ್ರನು ಒಳ್ಳೆಯೂ ತುಪ್ಪನೂ ಒಳ್ಳೆಯೇ, ಬಟ್ ಬೆಣ್ಣೆ ಬೇಡ. ಸ್ವಲ್ಪ ನೀರುಳ್ಳಿ ಹಾಕ್ತೇನೆ, ಚಿಕ್ಕದು ನೀರುಳ್ಳಿ, ಯಾಕಂದರೆ ಒಂದು ನೀರುಳ್ಳಿ ನಾನು ಅದು ಮಿಕ್ಸ್ ಫಸ್ಟ್ ಹಾಕಿದೆ, ಈಗ ಸೆಕೆಂಡ್ ನೀರುಳ್ಳಿ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಚಿಕ್ಕದು ನೀರುಳ್ಳಿ, ತುಂಬ ಒಳ್ಳೆ ಸ್ಮೂತ್ ಆಗಬೇಕು. ಅದ ನಂತರ ಕೊತ್ತಂಬರಿ ಹುಡಿ ಒಂದು ಚಮಚ, ಒಂದು ಚಮಚ ಮೆಣಸಿನ ಹುಡಿ, ಒಂದು ಅರ್ಧ ಚಮಚ ಹಳದಿ ಹುಡಿ, ಅರಸಿನ ಹುಡಿ. ಸೊ ಒಳ್ಳೆಯಾಗಿ ತುಂಬ ಒಳ್ಳೆ ಮಿಕ್ಸ್ ಮಾಡಿ, ಸ್ವಲ್ಪ ನೀರು ಹಾಕಿ ತುಂಬ ಒಳ್ಳೆ ಮಿಕ್ಸ್ ಮಾಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡೋದ್ರಿಂದ ಕಲರ್ನು ಚೆಂದ ಬರುತ್ತೆ, ರೆಡ್ ಬರುತ್ತೆ ಮೆಣಸಿನ ಹುಡಿದು. ಮತ್ತು ಅದು ಅದರ ಸ್ಮೆಲ್ಲು ಹೋಗುತ್ತೆ.
ಮತ್ತು ಸ್ವಲ್ಪ ಮೊಸರು ಹಾಕಿ. ಮೊಸರು ನಾನು ಮನೆಯಲ್ಲೇ ಮಾಡಿದ್ದು ಮೊಸರು. ಹೊರಗಿಂದ ಮೊಸರು ಹಾಕಿದರೆ ಅದು ಹುಳಿ ಇರುತ್ತೆ ಜಾಸ್ತಿ. ನಾವು ಮನೆಯಲ್ಲಿ ಮಾಡಿದರೆ ಅದು ಹುಳಿ ಇರಲ್ಲ, ಇಲ್ಲಾಂದರೆ ಪದಾರ್ಥ ಹುಳಿ ಬರುತ್ತೆ. ನೋಡಿ, ಹೊರಗಿಂದ ತಕೊಂಡು ಬಂದರೆ ಅದು ಹುಳಿ ಇದೆಯಾ ಜಾಸ್ತಿ ಅಂತ, ಇಲ್ಲಾಂದರೆ ಪದಾರ್ಥ ಹುಳಿ ಆಗುತ್ತೆ. ಮತ್ತು ನಾವು ಅದು ಮಿಕ್ಸರಲ್ಲಿ ಗ್ರೈಂಡ್ ಮಾಡಿದ್ದು ಅದನ್ನು ಹಾಕಿ, ಅದು ಪ್ಯೂರಿ ಮಾಡಿ ತಗೊಂಡು ಬಂದಿದ್ದಲ್ವ, ಅದನ್ನು ಹಾಕಿ ತುಂಬ ಒಳ್ಳೆ ಮಿಕ್ಸ್ ಮಾಡಿ. ಅದು ಮೇಲೆ ಎಣ್ಣೆ ಥರ ಬಿಡುತ್ತೆ, ಅಷ್ಟು ತನಕ ಒಳ್ಳೆ ಮಿಕ್ಸ್ ಮಾಡಿ. ನೀವೆಷ್ಟು ಒಳ್ಳೆ ಮಿಕ್ಸ್ ಮಾಡ್ತೀರೋ ಅಷ್ಟು ಒಳ್ಳೆ ಪನ್ನೀರ್ ಪದಾರ್ಥ ಆಗುತ್ತೆ. ಸ್ವಲ್ಪ ನೀರು ಹಾಕಿ, ಇಲ್ಲಾಂದರೆ ಅದು ಕೆಳಗಡೆ ಎಂತಾಗೋದು, ಪದಾರ್ಥ ಹಿಡಿಬಹುದು. ನನಗೆ ಕನ್ನಡ ಅಷ್ಟು ಬರುವುದಿಲ್ಲ, ಬರ್ತಾ ಇತ್ತು, ನಾನು ಮಾತಾಡೋದು ಕಡಿಮೆ ಅಲ್ವಾ. ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ. ನನಗೆ ಬ್ಯಾರಿಯಲ್ಲಿ, ಹಿಂದಿಯಲ್ಲಿ, ಕನ್ನಡದಲ್ಲಿ ಯಾವ ಥರ ರೆಸಿಪಿ ಮಾಡಬೇಕು, ಮಾತಾಡಬೇಕು ಅಂತ ಗೊತ್ತಾಗ್ತೇ ಇಲ್ಲ. ಮತ್ತು ಅದು ಮಟರ್ ಹಾಕಿ. ಇದು ನಾನು ಮನೆಯಲ್ಲೇ ಮಾಡಿದ್ದು ಮಟರ್. ಅಂದರೆ ಅದರ ಸ್ವಲ್ಪ ಇದು ಬಂದಿದೆ, ಅದು ಏಕೆಂದರೆ ಮಾಡಿ ನಾನು 2, 3, 4 ದಿವಸ ಆಯಿತು ಏನೋ, ಅದು ಇದು ಬಂದಿದೆ ಅಂತ, ಮುಂಗೆ ಬಂದಿದೆ ಅಂತ ಹೇಳ್ತಾರಲ್ಲ, ಆ ಥರ ಬಂದಿದೆ. ಬಟ್ ಅದು ದೇಹಕ್ಕೆ ತುಂಬ ಒಳ್ಳೆ ಅಂತಾರೆ, ಅದಕ್ಕೆ ನಾನು ಹಾಕಿದೆ ಅದಕ್ಕೆ. ಬಟ್ ಪನ್ನೀರ್ ಮತ್ತು ಬಟ್ರ್ ಒಳ್ಳೆ ಆಗುತ್ತೆ, ಮಟರ್ ಮತ್ತು ಪನ್ನೀರ್. ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ. ಕಸ್ತೂರಿ ಮೇಥಿ ಸ್ವಲ್ಪ ಬಿಸಿ ಮಾಡಬೇಕು, ಬಿಸಿ ಮಾಡಿ ಅದರ ಮೇಲೆ ಹಾಕಬೇಕು. ಅದು ನನ್ನ ಸ್ಕಿಪ್ ಆಯಿತು. ಒಳ್ಳೆ ಕುದಿಯುವಾಗ ನಾವು ಪನ್ನೀರ್ ಮಾಡಿ ಇಟ್ಟಿದೆ ಅಲ್ವಾ, ಅದು ಹಾಕಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ಕೊತ್ತಂಬರಿ ಸೊಪ್ಪು ಆಪ್ಷನಲ್, ಇದಕ್ಕೆ ಮೇಲೆ ಹಾಕೋದು, ಬಟ್ ನನಗೆ ಇಷ್ಟ, ನಾನು ಅದು ಹಾಕಿದೆ. ಪನ್ನೀರ್ ಹಾಕಿ ತುಂಬ ಒಳ್ಳೆ ಕುದಿ ಬರಲಿ. ಕುದಿ ಬಂದಮೇಲೆ ಆಫ್ ಮಾಡಿ.
ಮತ್ತು ನೀವು ಟ್ರೈ ಮಾಡಿ ನೋಡಿ ನನ್ನ ವೀಡಿಯೋ, ನಾನು ಯಾವ ಥರ ಮಾಡ್ದೆ ಅದೇ ಥರ ಮಾಡಿ ಮಾಡಿ ತಿಂದು ಕಮೆಂಟ್ ಮಾಡಿ ಹೇಳಿ. ಮತ್ತು ಇದಕ್ಕೆ ಅನ್ನಕ್ಕೆ, ತಂದೂರಿ ರೊಟ್ಟಿಗೆ, ನಾನ್ ಅದಕ್ಕೆ ತುಂಬ ಸೂಪರ್ ಆಗುತ್ತೆ. ಇನ್ಶಾ ಅಲ್ಲಾ ನೆಕ್ಸ್ಟ್ ನಾನು ತಂದೂರಿ ರೊಟ್ಟಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇವತ್ತು ನಾನು ಮಾಡ್ತೇನೆ ಅಂತ ಅನಿಸಿದೆ, ಬಟ್ ನನ್ನ ಮಗುವಿಗೆ ಹುಷಾರಿಲ್ಲ. 10 ತಿಂಗಳದೊಂದು ಮಗು ಇದೆ ನನ್ನದು. ನನಗೆ ತುಂಬ ಜ್ವರ, ಶೀತ ಎಲ್ಲ ಉಂಟು. ಅದಕ್ಕೋಸ್ಕರ ನನಗೆ ಮಾಡಲಿಕ್ಕಾಗಲಿಲ್ಲ. ಬಟ್ ನನ್ನ ಅಮ್ಮನ ಮನೆಯಲ್ಲೂ ಇದ್ದೆ, ಅದಕ್ಕೋಸ್ಕರ ಮಾಡಲಿಕ್ಕೆ ಆಗಲಿಲ್ಲ. ಇನ್ಶಾ ಅಲ್ಲಾ ನಾನು ನಾಳೆ ನಾಳಿದ್ದು ತಂದೂರಿ ರೊಟ್ಟಿ ಯಾವ ಥರ ಮಾಡೋದು ಅಂತ ತೋರಿಸ್ತೇನೆ. ಸೊ ತಂದೂರಿ ರೊಟ್ಟಿ ಪನ್ನೀರ್ ರೆಸಿಪಿ ಸೂಪರ್ ಆಗುತ್ತೆ ತಿನ್ನುವಾಗ, ಟ್ರೈ ಮಾಡಿ.